ಕೆಲಸಕ್ಕೋಸ್ಕರ I A S ಅಧಿಕಾರಿಗಳನ್ನ, I P S ಅಧಿಕಾರಿಗಳನ್ನ ವರ್ಗಾವಣೆ ಮಾಡ್ತಾರೆ. ಅವ್ರಿಗೆ ಬೇಕಾದ ಅಧಿಕಾರಿಗಳನ್ನ ಅವ್ರಿಗೆ ಕೆಲಸ ಮಾಡ್ಕೊಂಡು ಹಾಕಂತಾರೆ. ನೀವು ಯಾಕೆ ಸರ್ ಸುಮ್ಮನೆ ಇದ್ದೀರಿ?
ಬಿಡಿ ಚಂದ್ರಶೇಖರ್, ನೆಕ್ಸ್ಟ್ ಗವರ್ಮೆಂಟ್ ನಾವೇ ಅಲ್ವಾ, ಇಪ್ಪತ್ನಾಲ್ಕು ಗಂಟೆ ಒಳಗಡೆ ರದ್ದು ಮಾಡೋಣ ಅಂತ ಹೇಳಿದ್ರು. ಎಲ್ಲಿ ಸಿದ್ದರಾಮಯ್ಯ? ನಿಮ್ಮ ಸರ್ಕಾರ ರೈತ ವಿರೋಧಿ ಸರ್ಕಾರ ಆಗಿ ಮುಂದುವರಿಯುತ್ತೆ, ಅದನ್ನ ನಾವು ಸಹಿಸೋದಕ್ಕೆ ಸಾಧ್ಯ ಇಲ್ಲ. ನಾವು ಪ್ರತಿಭಟನೆಗೆ ಬರ್ತೀವಿ ಬೀದಿಗೆ. ಅಮರಾವತಿ ಬಡಾವಣೆದು ನೀವು ಕೆಂಪಣ್ಣ ಕಮಿಷನ್ ನೇಮಕ ಮಾಡಿ ಬಚಾವಾದ್ರಿ. ಅದು ಕಮಿಷನ್ ರಿಪೋರ್ಟನ್ನ ಕೊಡಿಯಪ್ಪ ನಮ್ಮ ಕೈಗೆ, ನೋಡೋಣ. ಅವರೇನು ಸಂಪತ್ತನ್ನು ಹೊತ್ಕೊಂಡು ಹೋಗ್ತಾ ಇಲ್ಲ ರೈತರು, ದೇಶಕ್ಕೆ ಅನ್ನ ಬೆಳೆದಾಕ್ತಾ ಇದ್ದಾರೆ. ಆ ಕಾರಣಕ್ಕೆ ಇದನ್ನ ಹುಡುಗಾಟಿಕೆ ಅಂತ ತಿಳಿಬಾರ್ದು, ಹಗುರವಾಗೂ ತಿಳ್ಕೋಬಾರ್ದು. ಇದನ್ನ ತಕ್ಷಣವೇ ಸಕ್ರಮ ಅಂತ ಹೇಳಿ ಘೋಷಣೆ ಮಾಡೋದು ಅಷ್ಟೇ ಬಾಕಿ ಇರೋದು. ನಿಮ್ ಕೈಲಿ ಆಗುತ್ತೋ ಇಲ್ವೋ ಹೇಳಿ ಅಷ್ಟೇ, ಮುಂದಿನ ಹೋರಾಟ ಪ್ರಾರಂಭ
ಅವ್ರು ಅದೇ ಮೈಸೂರು ಆ ಮುಖ್ಯಮಂತ್ರಿ ಕ್ಷೇತ್ರ, ಮೈಸೂರು ಕ್ಷೇತ್ರದಲ್ಲಿ ಡಿ ಸಿ ವರ್ಷದಲ್ಲಿ ಎರಡು ಬ್ಲಾಕ್ ಚೇಂಜ್ ಆದ್ರಲ್ಲ.
ಈಗ ಎಲ್ಲಾ ಕಡೆನೂ ಮಾಡ್ತಾ ಇದ್ದಾರೆ, ನಾನು ಮಾಡಬಾರ್ದು ಅಂತ ಹೇಳೋದಿಲ್ಲ. ಆದರೆ ಅತಿ ಆದಾಗ ಏನಾಗುತ್ತೆ, ವ್ಯತಿರಿಕ್ತ ಆಗುತ್ತೆ ಅನ್ನೋದನ್ನ ಇದು ಕಾಮನ್ ಸೆನ್ಸ್. ಸಿದ್ದರಾಮಯ್ಯ ಆಡಳಿತ ಮಾಡಿರೋನು ಆದರೂ ಕೂಡ ಇದು ಎಚ್ಚರಿಕೆ ತಪ್ತಾ ಇದ್ದೀರಿ ಅನ್ನೋದು ಒಂದು ಮೆಸೇಜ್ ಅದು.
ಸರ್, ನೀವು ಸಿದ್ದರಾಮಯ್ಯನವರಿಗೆ ತುಂಬ ಆಪ್ತರಾಗಿದ್ದೀರಾ ಅಂತಂದು ಕೇಳ್ಪಟ್ಟಿದ್ದೆ. ಆದರೆ ಈ ಗ್ಯಾರಂಟಿಗಳ ಮೂಲಕ ರಾಜ್ಯದಲ್ಲಿ ಅಭಿವೃದ್ಧಿ ಶೂನ್ಯ ಆಗ್ತಾ ಇದೆ ಅಂತ ಅನಿಸ್ತಾ ಇಲ್ವಾ ಸರ್ ತಮಗೆ?
ಶೂನ್ಯನೇ, ಸಂಪೂರ್ಣ ಶೂನ್ಯ. ಯಾವ ಇಲಾಖೆಯಲ್ಲಿ ನೀರಾವರಿದು ಅಭಿವೃದ್ಧಿ ಮಾಡಿದರ, ಪಿ ಡಬ್ಲ್ಯೂ ಡಿನ ಅಥವಾ ಇನ್ಯಾವುದು ಏನು ಮಾಡಿದ್ರಿ ಕೆಲಸ? ಬರೀ ಅದನ್ನೇ ನೀವು ಬರ್ಲಿಕ್ಕೆ ಮುಂಚೆ ಪ್ರಾರಂಭದಲ್ಲಿ ಹೇಳಿದೆ, ನೀವು ಅಧಿಕಾರಕ್ಕೆ ಬರ್ತಾ ಇದ್ದಂಗೆನೆ ಗ್ಯಾರಂಟಿ ಗ್ಯಾರಂಟಿ ಅಂತೇಳಿ ಘೋಷಣೆ ಮಾಡ್ಕೊಂಡ್ರಿ, ತೆಲಂಗಾಣ ಚುನಾವಣೆ ಮಾಡಿದ್ರಿ, ಈಗ ಪಾರ್ಲಿಮೆಂಟ್ ಮಾಡಿ ಈ ಕರ್ನಾಟಕದ ಗ್ಯಾರಂಟಿಗಿಂತ ಕಾಂಗ್ರೆಸ್ ಗ್ಯಾರಂಟಿ ಜಾಸ್ತಿ ಕೊಟ್ಕೊಂಡು ತಾವು ತಟಸ್ಥ ಆಗಿದ್ರಿ. ನಿಮ್ಮ ಸಾಧನೆ ಶೂನ್ಯ. ಮೂರು ಕಾಸು ನಿಮ್ಮ ಹತ್ರ ಹೆಚ್ಚಿಗೆ ಖರ್ಚು ಮಾಡಲಿಕ್ಕೆ ಹಣ ಇಲ್ಲದ ಪರಿಸ್ಥಿತಿ ನಿರ್ಮಾಣ ಮಾಡ್ಕೊಂಡಿದ್ದೀರಿ.
ಈಗ ಊರಿಗೆ ನೀರಿಲ್ಲ ಅಂತೇಳಿ, ಕೆರೆಗಳಿಗೆ ನೀರಿಲ್ಲ ಅಂತೇಳಿ ಏತ ನೀರಾವರಿಗಳನ್ನ ರಾಜ್ಯದಲ್ಲಿ ಮಾಡಿದ್ದಾರೆ ಸರ್. ಅದರಲ್ಲಿ ಉಬ್ರಹಣ ನೀತ ನೀರಾವರಿಯನ್ನು ಸಕ್ಸಸ್ಫುಲ್ ನೀರಾವರಿ. ಅಲ್ಲಿ ವರ್ಕ್ ಮಾಡೋ ಸಂಬಳನೇ ಹಾಕಿ ಕೊಡ್ತಾ ಇಲ್ಲಲ್ಲ, ಅವ್ರು ಹೆಂಗೆ ನೀರು ಬಿಡ್ತಾರೆ?
ಇದು ಸರ್ಕಾರ ಭಾಳ ತಪ್ಪು ಮಾಡ್ತಾ ಇದ್ದಾರೆ. ಅದು ಆ ಸಂದರ್ಭದಲ್ಲಿ ಯಾರಿಗೆ ವೇತನ ಕೊಡಬೇಕಾಗಿದೆಯೋ ಅವರಿಗೆ ಪುಕ್ಸಟ್ಟೆ ಕೆಲಸ ಮಾಡಿ ಅಂದರೆ ಮಾಡಲಿಕ್ಕಾಗತ್ತಾ? ಸರಿಯಾಗಿ ನೀರು ಹರಿಯೋದಕ್ಕೆ ಸಾಧ್ಯ ಆಗತ್ತಾ? ಇದೆಲ್ಲ ಸಣ್ಣ ಪುಟ್ಟ ದೋಷಗಳು ಭಾಳಷ್ಟಿದ್ದಾವೆ. ಇದನ್ನು ಸರಿ ಮಾಡ್ಕೊಳ್ಳಿಕ್ಕೆ ಈಗಾಗಲೇ ಒಂದು ವರ್ಷ ತಮ್ಮ ಕಾಲಾವಕಾಶನ ಕೊಟ್ವಿ. ನೀವು ಬರೀ ಕಾಂಗ್ರೆಸ್ ಗ್ಯಾರಂಟಿ ಜೊತೆಯಲ್ಲೇ ಕಳೆದೋಗ್ಬಿಟ್ಟಿದ್ರಿ ಮಾನ್ಯ ಸಿದ್ದರಾಮಯ್ಯನವರೇ. ಇದು ಮುಂದುವರೆದ್ರೆ ತಮ್ಮ ಸರ್ಕಾರ ರಾಜ್ಯದಲ್ಲಿ ವಜಾ ಆಗುತ್ತೆ. ಇದರ ಬಗ್ಗೆ ಎಚ್ಚರಿಕೆ ವಹಿಸಿ.
ಅಲ್ಲ ಸರ್, ಸಿದ್ದರಾಮಯ್ಯ ಸರ್ ಕುರ್ಚಿ ಉಳಿಯುತ್ತಾ? ಈಗ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ಬೇಕು ಅಂತಾರೆ, ಇವ್ರ ಕುರ್ಚಿ ಉಳಿಯುತ್ತಾ?
ನೋಡಿ, ಅವರು ಕಾಂಗ್ರೆಸ್ ಒಳಗಡಿನ ಭಿನ್ನಾಭಿಪ್ರಾಯಗಳು ಸಾವಿರ ಇದ್ಕೊಳ್ಳಿ, ನೀವು ಅಧಿಕಾರಕ್ಕೆ ಬಂದಿದ್ದು, ನಾವು ನಿಮಗೆ ಬೆಂಬಲಿಸಿದ್ದು ರಾಜ್ಯ ಅಭಿವೃದ್ಧಿಗೆ ಬರಬೇಕು, ರೈತರ ಕಷ್ಟ ಪರಿಹಾರ ಆಗಬೇಕು ಅಂತೇಳಿ ನಿಮ್ಗೆ ಬೆಂಬಲಿಸಿದ್ವಿ. ನೀವು ಮಾಡಿದ್ದೇನೋ? ಏನೂ ಮಾಡಿಲ್ಲ, ಶೂನ್ಯಕ್ಕೆ ತಂದು ನಿಲ್ಲಿಸಿದ್ರಿ. ಅದಕ್ಕೆ ರೈತರಿಗೆ ಸಿಟ್ಟು ಬರ್ತಾ ಇದೆ, ಸಿಟ್ಟಿಗೆ ಗುರಿ ಆಗ್ತೀರಿ ಅಂತ. ಒಟ್ಟು ನೀರಾವರಿಯೇ ಶೂನ್ಯ. ಡಿ ಕೆ ಶಿವಕುಮಾರ್ ಬೆಂಗಳೂರು ನಗರದ ಬೃಹತ್ ಬೆಂಗಳೂರು ಹಿಡ್ಕೊಂಡು ಕೂತ್ಕೊಂಡಿದ್ದಾನೆ, ಅದು ಉದ್ಧಾರ ಆಗಂಗಿಲ್ಲ. ನೀರಾವರಿಗೆ ಕಿಂಚಿತ್ತೂ ಕೂಡ ಗಮನ ಕೊಟ್ಟಿಲ್ಲ. ಅನಾಲಾಯಕ್ ನೀರಾವರಿ ಮಂತ್ರಿ ಡಿ ಕೆ ಶಿವಕುಮಾರ್. ಈ ಮಾತನ್ನು ಹೇಳ್ತಾ ಇದೀವಿ ಯಾಕೆ ಅಂದರೆ ಅವರು ಮಾಡಬೇಕಾದ ಕರ್ತವ್ಯ ಲೋಪ ಆಗಿದೆ. ಕಾಂಗ್ರೆಸ್ ಭಾಳ ಹೀನಾಯ ಪರಿಸ್ಥಿತಿಗೆ ತಲುಪ್ತೀರಿ. ಬಿ ಜೆ ಪಿಯವರು ಏನು ಹೀನಾಯ ಪರಿಸ್ಥಿತಿಯಲ್ಲಿ ಕರ್ನಾಟಕದಲ್ಲಿ ಜನತೆ ತಿರಸ್ಕಾರ ಮಾಡಿದ್ರು, ಕಾಂಗ್ರೆಸ್ ಆ ಪರಿಸ್ಥಿತಿಗೆ ನೀವು ನಿರ್ಮಾಣ ಮಾಡ್ಕೊಂಡಿದ್ರಿ. ತಿದ್ದಿಕೇಳ್ರಿ, ತಿದ್ದಿಕೆಂದೇ ಇದ್ರೆ ಜನ ನಿಮ್ಮನ್ನು ವಜಾ ಮಾಡ್ತಾರೆ.
ಕೋಡಿಹಳ್ಳಿ ಅವರು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ರೈತರ ಪರವಾಗಿ ಯಾವ ಬೀದಿಗಿಳಿದು ಹೋರಾಟಕ್ಕೆ ಬರ್ತಾರೆ ಸರ್? ಯಾವಾಗಿಂದ?
ಈಗಾಗಲೇ ಶಿವಮೊಗ್ಗದಲ್ಲಿ ಮೀಟಿಂಗ್ ಇದೆ ಈಗ ಮಧ್ಯಾಹ್ನ, ನಾಳೆ ಹಾವೇರಿಯಲ್ಲಿ ಮೀಟಿಂಗ್ ಇದೆ. ರಾಜ್ಯದ ಮೀಟಿಂಗ್ಗಳು ಈಗ ಪ್ರವಾಸ ಮಾಡ್ತಾ ಇದ್ದೀವಿ. ರೈತರ ಒಪಿನಿಯನ್ ತಗೊಂಡು ದಿನಾಂಕ ಗೊತ್ತು ಮಾಡಿ ಸಿದ್ದರಾಮಯ್ಯನವರಿಗೆ ಚಳಿ ಬೀಳಿಸೋ ಕೆಲಸವನ್ನು ಮಾಡಬೇಕಾಗೈತೆ, ನಾವು ಮಾಡ್ತೀವಿ. ಮೂಲಕ ಈ ಕಾಯ್ದೆಯನ್ನು ಜಾರಿಗೆ ತಂದ ಮೇಲೆ ನಾವು ಚಳುವಳಿಗಳು ನಿರಂತರ ನಡೀತಾ ಇತ್ತು. ಸಿದ್ದರಾಮಯ್ಯ ಆಪೋಸಿಷನ್ ಪಾರ್ಟಿ ಲೀಡರ್, ಅನೇಕ ಸಾರಿ ಅವ್ರ ಮನೆಯಲ್ಲಿ, ವಿಧಾನಸೌಧದಲ್ಲಿ ಸಾರ್ವಜನಿಕವಾಗಿ ಅನೇಕ ಚರ್ಚೆಗಳನ್ನು ಮಾಡ್ತಾ ಬಂದ. ಬಿಡಿ ಚಂದ್ರಶೇಖರ್, ನೆಕ್ಸ್ಟ್ ಗೌರ್ಮೆಂಟ್ ನಾವೇ ಅಲ್ವಾ, ಇಪ್ಪತ್ನಾಲ್ಕು ಗಂಟೆ ಒಳಗಡೆ ರದ್ದು ಮಾಡೋಣ ಅಂತ ಹೇಳಿದರು. ಎಲ್ಲಿ ಸಿದ್ದರಾಮಯ್ಯನವರೇ? ಅವ್ರು ತಂದು ಕಾಯ್ದೆಯನ್ನು ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀರಲ್ಲ, ಏನು ಲ್ಯಾಂಡು ರಿಫಾರ್ಮೇಷನ್ ಬಿಲ್ ಏನಿದೆ ಅಂದರೆ ಭೂ ಸುಧಾರಣಾ ಕಾಯ್ದೆ, ಅದು ಇಂಪ್ಲಿಮೆಂಟೇಷನ್ ಬಹಳ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದೀರಿ. ನಿಮಗೆ ಅದರಿಂದ ಇಪ್ಪತ್ತಾರು ಸಾವಿರ ಕೋಟಿ ರೆವಿನ್ಯೂ ಜನ್ರೇಟ್ ಆಗಿದೆ. ಆ ಕಾರಣಕ್ಕೆ ನೀವು ಬಿಡಕ್ಕೆ ತಯಾರಿಲ್ಲ. ಎ ಪಿ ಎಮ್ ಸಿ ಕಾಯ್ದೆಯನ್ನು ತಿದ್ದುಪಡಿ ಮಾಡ್ತೀವಿ ಅಂತ ಹೇಳಿದ್ರಿ. ಅದರೊಳಗಡೆ ಎಲ್ಲ ಕಾರ್ಪೊರೇಟ್ ಮಲ್ಟಿ ನ್ಯಾಷನಲ್ಸಿಗೆ ಎಲ್ಲರಿಗೂ ಅವಕಾಶ ಮಾಡಿಕೊಟ್ಟಿದ್ರಿ. ಅಂದಮೇಲೆ ರೈತರದು ಎಲ್ಲಿ ಅಧಿಕಾರ? ಅದೇ ಎ ಪಿ ಎಮ್ ಸಿ ಬಾಗಿಲು ತಕ್ಕೋಬೇಕು, ಬಾಗಿಲು ಹಾಕ್ಕೋಬೇಕು, ಆ ಮಟ್ಟಕ್ಕೆ ನೀವು ತಂದಿಟ್ಟಿದ್ರಿ. ಇದರ ವಿರುದ್ಧ ಬಹಳ ದೊಡ್ಡ ಹೋರಾಟಕ್ಕೆ ರೈತ ಸಂಘ ತಯಾರಿ ನಡೀತಾ ಇದೆ. ನಾವು ಒಂದು ವರ್ಷ ನೋಡ್ಬೇಕಲ್ಲ, ಹೊಸದಾಗಿ ಸರ್ಕಾರ ರಚನೆ ಮಾಡಿದ ಮೇಲೆ ಅವ್ರಿಗೊಂಚೂರು ಕಾಲಾವಕಾಶ ಕೊಡಬೇಕಲ್ಲ, ಕೊಟ್ಟಿದ್ವಿ, ಅದು ಮುಗೀತು. ಸಿದ್ದರಾಮಯ್ಯನವರೇ, ನಿಮ್ಮ ಸರ್ಕಾರ ರೈತ ವಿರೋಧಿ ಸರ್ಕಾರ ಆಗಿ ಮುಂದುವರಿಯುತ್ತೆ, ಅದನ್ನು ನಾವು ಸಹಿಸೋದಕ್ಕೆ ಸಾಧ್ಯ ಇಲ್ಲ. ನಾವು ಪ್ರತಿಭಟನೆಗೆ ಬರ್ತೀವಿ ಬೀದಿಗೆ.
ಸರ್, ಈಗ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಸಾಕಷ್ಟು ಹಗರಣಗಳನ್ನು ಮಾಡುವ ಮೂಲಕ ಸಾಕಷ್ಟು ಅವರೊಳಗೇನೆ ಸಾಕಷ್ಟು ಒಳಗ ಜಗಳ ಕಿತ್ತಾಟ ಪ್ರಾರಂಭ ಆಗಿದೆ. ರೈತರಿಗೆ ಇದು ಇತ್ತೀಚಿನ ದಿನಗಳಲ್ಲಿ ಯಾವುದೇ ಒಂದು ಸಹಕಾರ ಆಗಲಿ ಅಥವಾ ಎಂಥದ್ದು ಮಾಡ್ತಾ ಇಲ್ಲ ಅಂಥೇಳಿ, ಆಮೇಲೆ ರೈತರು ಬೆಳೆದಂಥ ಬೆಳೆಗಳಿಗೆ ಬೆಂಬಲ ಬೆಲೆಗಳನ್ನು ಘೋಷಿಸಿ ಯಾವುದೇ ಒಂದು ಇದನ್ನು ಸಹ ಮಾಡಿಲ್ಲ ಅಂತೇಳಿ ಸರ್, ತಾವು ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ನೋಡಿ, ಉದಾಹರಣೆಗೆ ಅರಸೀಕೆರೆಯಿಂದ ಬೆಂಗಳೂರಿಗೆ ಪಾದಯಾತ್ರೆ ಮಾಡಿದ್ವಿ. ಕೊಬ್ಬರಿ, ತೆಂಗಿನ ಕೊಬ್ಬರಿ ಬೆಲೆಯನ್ನು ಸ್ವಲ್ಪ ಪರಿಷ್ಕರಣೆ ಆದಂಥ ದರದಲ್ಲಿ ರಾಜ್ಯ ಸರ್ಕಾರ ಸಹಾಯಹಸ್ತ ಮಾಡಿ ಅಂತ. ಅವ್ರದ್ದು ಮೂರು ಕಾಸಿನ ಬೆಲೆ ಇಲ್ಲ. ಈಗ ಏನು ಮುಕ್ತಾಯ ಆಗ್ತಾ ಬಂತು, ಹದಿಮೂರುವರೆ ಸಾವಿರ ರೂಪಾಯಿಗೆ ಕೊಬ್ಬರಿ ಏನು ನಾಫೆಡ್ ಖರೀದಿ ರಾಜ್ಯ ಸರ್ಕಾರದು ಒಂದು ಸಾವಿರ ಸೇರಿ ಹದಿಮೂರುವರೆ ಸಾವಿರ. ಈಗ ಮಾರ್ಕೆಟಲ್ಲಿ ಒಂಬತ್ತು ಸಾವಿರ ಇದೆಯಲ್ಲ, ಏನು ಮಾಡಬೇಕು? ಈ ಖರೀದಿ ಸ್ಟಾಪ್ ಆಯಿತು, ಒಂಬತ್ತು ಸಾವಿರ. ಹಾಗೇನೆ ಎಲ್ಲ ಬೆಳೆಗಳದ್ದು ಕೂಡ ಪರಿಸ್ಥಿತಿ ಹಂಗಾಗಿದೆ. ಇದರಲ್ಲಿ ಸರ್ಕಾರ ಟೋಟಲಿ ಫೈಲ್ಯೂರ್. ಎರಡನೇದಾಗಿ ಹಗರಣಗಳ ಬಗ್ಗೆ ಹೇಳ್ತಾ ಇದ್ರಿ. ನಾನು ಇವತ್ತು ಹೇಳ್ತೀನಿ ಸಿದ್ದರಾಮಯ್ಯನವರೇ, ಮೈಸೂರಿನ ಮೂಡ ನಿಮಗೆ ಬೇಕಿತ್ತ ಸೈಟು? ಹದಿನಾಲ್ಕು ಸೈಟು ಭಾಳ ದೊಡ್ಡ ಸಾಧನೆನ. ಒಬ್ಬ ಮುಖ್ಯಮಂತ್ರಿ ಆದವರು ಅದನ್ನು ಡಿಪೆಂಡ್ ಮಾಡ್ಕೊಳ್ಳೋದು ಹೆಂಗೆ? ಇಲ್ಲ ಇಲ್ಲ, ಅದು ಮೂವತ್ತಾರು ಸಾ ಮೂವತ್ತಾರು ಕೋಟಿ ಅಲ್ಲ, ನನಗೆ ಅರವತ್ತೆರಡು ಕೋಟಿ ಬೇಕು ಅಂತೇಳಿ ಮಾತಾಡ್ತಿರಲ್ಲ, ಇದು ತುಂಬ ನಾಚಿಗೇಡಿನ ಕೆಲಸ.
ಅರವತ್ತು
ನಿಮ್ಗೇನಾರ ಮರ್ಯಾದೆ ಇದ್ದರೆ ನಾಡಿನ ಜನನ ಕ್ಷಮಿಸ್ಬಿಡ್ರಿ ಅಂತ ಹೇಳಿ ತಕ್ಷಣವೇ ಅದನ್ನು ವಾಪಸ್ ಸರ್ಕಾರಕ್ಕೆ ಕೊಟ್ಬಿಡ್ರಿ. ಆಗ ನಿಮ್ಮ ಮರ್ಯಾದೆ ಉಳಿಯುತ್ತೆ. ಇಲ್ಲದೇ ಇದ್ದರೆ ನಾಳೆ ಭಾಳ ದೊಡ್ಡ ಮಟ್ಟದ ತನಿಖೆಗೆ ಒಳಪಟ್ಟರೆ ಹಿಂದೆನೇ ತಗಲಾಕೊಂಡು ಏನೋ ಬಚಾವಾಗಿದ್ದೀವಿ ಅಂತೇಳಿ ಅಂತ ಇದ್ದೀರಿ. ಹಾಗಾದರೆ ಅರ್ಕಾವತಿ ಬಡಾವಣೆದು ನೀವು ಕೆಂಪಣ್ಣ ಕಮಿಷನ್ ನೇಮಕ ಮಾಡಿ ಬಚಾವಾದ್ರಿ. ಅದು ಕಮಿಷನ್ ರಿಪೋರ್ಟನ್ನು ಕೊಡಿಯಪ್ಪ ನಮ್ಮ ಕೈಗೆ, ನೋಡೋಣ, ಕೊಡಿ ನೋಡೋಣ, ಕಮಿಷನ್ ರಿಪೋರ್ಟ್ ಕೊಡಿ. ನೀವೆಲ್ಲ ಜೈಲ್ಗೆ ಹೋಗ್ತೀರಿ ಸಾರಾಸಗಟಾಗಿ. ಒಂದು ಸಾರಿ ತಪ್ಪಿಸ್ಕೊಂಡ್ರಿ ಮತ್ತೆ ಇನ್ನೊಂದು ಸಾರಿ ತಪ್ಪಿಸ್ಕೊಂತೀರಾ? ಅದಕ್ಕೆ ಮರ್ಯಾದೆಯಿಂದ ನಾಡಿನ ಜನನ ಕ್ಷಮಿಸಿ ಅಂತ ಹೇಳ್ಬಿಟ್ಟು ಅದನ್ನು ಸರ್ಕಾರಕ್ಕೆ ವಾಪಸ್ ಕೊಟ್ಟು ಮರ್ಯಾದೆ ಉಳಿಸ್ಕೊಳ್ಳಿ ಅಂತೇಳಿ ಸಿದ್ದರಾಮಯ್ಯನವ್ರಿಗೆ ಹೇಳ್ತೀನಿ.
ಸರ್, ಹಿಂದೆ ಸರ್ ಹಿಂದೆ ಬಿ ಜೆ ಪಿ ಸರ್ಕಾರ ಅಧಿಕಾರದಲ್ಲಿದ್ದಾಗ ಸಾಕಷ್ಟು ಹೋರಾಟಗಳನ್ನು ನಾವು ನಂಬ್ಕೊಂಡ್ವಿ.
ಕೋಟಿ
ಕಾಂಗ್ರೆಸ್ ಸರ್ಕಾರ ಬಂದಾಗ ಎಲ್ಲೋ ಒಂದು ಕಡೆ ರೈತ ಹೋರಾಟಗಳು ಕಮ್ಮಿ ಅನ್ನಿಸ್ತಾ ಇಲ್ವಾ ಸರ್?
ಹಾಗೇನಿಲ್ಲ, ನಾವೇ ಬೆಂಬಲಿಸಿದ್ವಿ ಸಿದ್ದರಾಮಯ್ಯ ಗೌರ್ಮೆಂಟಿಗೆ, ಕಾಂಗ್ರೆಸ್ನವ್ರಿಗೆ.
ಅದಲ್ಲ ಸರ್, ಅದು ನಾನು ಫಸ್ಟ್ ಪ್ರಶ್ನೆ.
ಈಗ ಬೀದಿಗಿಳಿಯುವ ಸನ್ನಿವೇಶವನ್ನು ಅವರು ಕ್ರಿಯೇಟ್ ಮಾಡಿದ್ದಾರೆ. ರೈತರನ್ನ ಸಂಪೂರ್ಣ ಮರ್ತಿದ್ದಾರೆ. ಅದಕ್ಕೋಸ್ಕರ ರೈತರು ತಯಾರಾಗ್ರಿ ಅಂತ ಹೇಳ್ತಾ ಇದೀವಿ. ಹೋರಾಟ ಪ್ರಾರಂಭ.
ಅಲ್ಲ ಸರ್, ಕೋಡಿಹಳ್ಳಿ ಚಂದ್ರಶೇಖರ್ ಅವರು ಸಿದ್ದರಾಮಯ್ಯ ಅವರ ಜೊತೆಗಿದ್ದರು, ಸ್ನೇಹಿತರು. ಅದಕ್ಕೋಸ್ಕರ ಅವ್ರಿಗೆ ಹೋರಾಟ ಮಾಡೋದು ಮಾಡ್ತಾ ಇಲ್ಲೇನೋ ಅಂತೇಳಿ ಜನಗಳು ರೈತರು ಮಾತಾಡ್ತಿರೋದು.
ಇಲ್ಲ, ಇಲ್ಲಿ ಅದೇ ದೌರ್ಬಲ್ಯ ಅಂತ ಹೇಳಿ ತಿಳ್ಕೊಬಾರ್ದು ಸಿದ್ದರಾಮಯ್ಯ. ನಾವು ಕಾಲ ನೀಡಿದೀವಿ ನಿಮಗೆ ಒಂದು ವರ್ಷ, ನೀವೇನೇನು ಬಂದು ಮಾಡ್ತಿರೋ ಅಂತೇಳಿ ಕಾಯ್ತಾ ಇದ್ವಿ. ಮುಗೀತಲ್ಲ, ಇನ್ನು ರೈತರು ಬೀದಿಗಿಳಿಯೋ ಅಂತ ಸನ್ನಿವೇಶ ಬಂತು, ಈಗ ಬರ್ತದೆ. ತಾವು ಉತ್ತರ ಕೊಡಬೇಕಾಗತ್ತೆ, ಬೀದಿಲಿ ಕೊಡ.
ಅರಣ್ಯ ಭೂಮಿ ಮತ್ತು ಬಗರ್ಹುಕುಂ ಜಮೀನರು ಸಾಕಷ್ಟು ಜನ ಶೇಕಡ ತೊಂಬತ್ತು ಭಾಗ ರಾಜ್ಯದಲ್ಲಿ ಸಾಗುವಳಿ ಮಾಡ್ತಾರೆ. ಅವರಿಗೆ ಬರೀ ಎಸ್ ಟಿಗಳಿಗೆ ಬಿಟ್ಟರೆ ಇನ್ನು ಯಾರಿಗೂ ಹಕ್ಕುಪತ್ರಗಳು ಕೊಡ್ತಾ ಇಲ್ಲ. ಸುತ್ತಲೂ ಇರೋರಿಗೆ ಹಕ್ಕುಪತ್ರ ಕೊಡ್ತಾರೆ, ಮಧ್ಯೆ ಇರೋರಿಗೆ ಜನರಲ್ನಲ್ಲಿ ಕೊಡ್ತಾ ಇಲ್ಲ. ಅವ್ರು ರೈತರು ಬೀದಿಗಿಳಿದು ಜೀವನೋಪಾಯಕ್ಕೆ ಇಲ್ಲದೆ ಒದ್ದಾಡ್ತಾರೆ. ಅವ್ರಿಗೋಸ್ಕರ ನೀವೇನು ಹೋರಾಟ ಮಾಡ್ತೀರಿ ಸರ್?
ರೈತರ ವಿಷಯದಲ್ಲಿ ಭಿನ್ನ ಭೇದ ಮಾಡಬಾರ್ದು. ರೈತರ ವಿಷಯದಲ್ಲಿ ಭಿನ್ನ ಭೇದ ಮಾಡಬಾರ್ದು. ಅವನು ಎಸ್ ಸಿ ಇರ್ಬೋದು, ಅವನು ಇನ್ನೊಂದು ವರ್ಗಕ್ಕೆ ಸೇರಿದವನು ಇರ್ಬೋದು, ಯಾವುದೇ ಕಾರಣಕ್ಕೆ ಅವನು ಏನು ಹಂಗಾಮಿ ಮಾಡ್ತಾ ಇದ್ದಾನೋ ಅದನ್ನು ಸಕ್ರಮಗೊಳಿಸೋ ಕೆಲಸವನ್ನು ಸರ್ಕಾರ ಮಾಡಬೇಕು. ಮಾಡದೇ ಇದ್ದರೆ ಮುಂದಿನ ರೈತರ ಸಿಟ್ಟಿಗೆ ತಾವು ಗುರಿ ಆಗ್ತೀರಿ ಅನ್ನೋದನ್ನು ಸರ್ಕಾರಕ್ಕೆ ಹೇಳ್ತೀನಿ. ಹೆಚ್ಚು ದಿವಸ ಇರೋದಿಲ್ಲ, ರೈತರಿಗೆ ಸಿಟ್ಟು ಬಂದರೆ ನಿಮ್ಮ ಅಧಿಕಾರದ ಕುರ್ಚಿ ಮುರ್ಕೊಂಡು ಬಿದ್ದೋಗ್ತದೆ, ಇದು ಎಚ್ಚರಿಕೆ ಅಂತ ಹೇಳ್ತೇನೆ.
ಕೆಲವು ಕಡೆ ಅರಣ್ಯ ಇಲಾಖೆಯವರು ನೋಟಿಸನ್ನು ಕೊಟ್ಟು ಒಕ್ಲಪ್ಸಿ ಕೆಲಸ ಮಾಡಿ ತೆರವುಗೊಳಿಸ್ತಾರೆ. ಅದು ಯಾರು ರೈತರು ಹೋಗ್ತಾ ಇಲ್ಲ, ಪಾಪ ಅವರು ಜಮೀನು ಇಲ್ಲೇ. ಉದಾಹರಣೆ ಸುಣಿಗೆರೆಯಲ್ಲಿ ಒಂದು ಹತ್ತು ಹನ್ನೆರಡು ಎಕರೆ ಬಿಡಿಸಿದ್ರು ಅವರು. ಇವತ್ತು ಇದು ಒಂದೊಂದು ಎಕರೆ ಇದ್ದಾರೆ ಜಮೀನು ಯಾರು ಏನು ಇಲ್ದಂಗೆ ಆಗಿದೆ ಅವರಿಗೆ.
ಈಗ ಅಲ್ಲೊಂದು ಇಲ್ಲೊಂದು ಪ್ರಕರಣಗಳು ಇರ್ಬೋದು, ಆದರೆ ಸಾರಾಸಗಟಾಗಿ ರಾಜ್ಯದಲ್ಲಿ ನಾವು ಹೇಳ್ತಾ ಇದ್ವಿ ಸರ್ಕಾರಕ್ಕೆ ರೈತರನ್ನ ಒಕ್ಕಲೆಬ್ಬಿಸುವಂಥ ಕೆಲಸಕ್ಕೆ ಕೈ ಹಾಕಬಾರ್ದು. ಅರಣ್ಯ ಇಲಾಖೆ ಇರ್ಬೋದು, ಕಂದಾಯ ಇಲಾಖೆ ಇರ್ಬೋದು, ಯಾವುದೇ ಕಾರಣಕ್ಕೆ ರೈತರನ್ನ ಒಕ್ಕಲೆಬ್ಬರಿಸ್ಬಿಟ್ರೆ ಸರಿ ಬರೋದಿಲ್ಲ. ಇದು ಎಚ್ಚರಿಕೆ ಸಂದೇಶ ಅಂತ ಹೇಳಿ ಸರ್ಕಾರಕ್ಕೆ ಹೇಳ್ತೀವಿ.
ಸಿದ್ ಸರ್
ಸರ್ ಸರ್ ಈಗ ಫಿಫ್ಟಿ ಸೆವೆನ್ ಅರ್ಜಿನೆಲ್ಲ ಸಂಪೂರ್ಣ ಕ್ಲೋಸ್ ಮಾಡಿದಾರಂತಲ್ಲ ಸರ್, ಯಾಕೆ ಅಂತ? ಅಂದರೆ ಅದನ್ನು ಇವನ್ನೆಲ್ಲ ಅಕ್ಸೆಪ್ಟ್ ಆಗ್ತಾ ಇಲ್ಲ ಅಂತ.
ನೋಡಿ, ಅದು ತಪ್ಪದು. ಫಿಫ್ಟಿ ಸೆವೆನ್ ಇರ್ಬೋದು, ಫಿಫ್ಟಿ ತ್ರೀ ಇರ್ಬೋದು, ಅದಕ್ಕಿಂತ ಮುಂಚೆ ಈಗ ಎಪ್ಪತ್ತೈದು ವರ್ಷದ ಹಿಂದಿಂದ ಇರ್ಬೋದು. ಇದು ಎಲ್ಲವೂ ಕೂಡ ಅವರೇನು ಸಂಪತ್ತನ್ನು ಹೊತ್ಕೊಂಡು ಹೋಗ್ತಾ ಇಲ್ಲ ರೈತರು, ದೇಶಕ್ಕೆ ಅನ್ನ ಬೆಳೆದಾಕ್ತಾ ಇದ್ದಾರೆ. ಆ ಕಾರಣಕ್ಕೆ ಇದನ್ನ ಹುಡುಗಾಟಿಕೆ ಅಂತ ತಿಳಿಬಾರ್ದು, ಹಗುರವಾಗೂ ತಿಳ್ಕೊಬಾರ್ದು. ಇದನ್ನ ತಕ್ಷಣವೇ ಸಕ್ರಮ ಅಂತೇಳಿ ಘೋಷಣೆ ಮಾಡೋದು ಅಷ್ಟೇ ಬಾಕಿ ಇರೋದು. ನಿಮ್ಮ ಕೈಲಾಗುತ್ತೋ ಇಲ್ವೋ ಹೇಳಿ ಅಷ್ಟೇ, ಮುಂದಿನ ಹೋರಾಟ ಪ್ರಾರಂಭ ಆಗುತ್ತೆ.
ಅವ್ರ ಕೆಲಸಕ್ಕೋಸ್ಕರ I A S ಅಧಿಕಾರಿಗಳನ್ನ, I P S ಅಧಿಕಾರಿಗಳನ್ನ ವರ್ಗಾವಣೆ ಮಾಡ್ತಾರೆ. ಅವ್ರಿಗೆ ಬೇಕಾದ ಅಧಿಕಾರಿಗಳನ್ನ ಅವ್ರಿಗೆ ಕೆಲಸ ಮಾಡ್ಕೊಳಕ್ಕೆ ಹಾಕಂತಾರೆ. ನೀವು ಯಾಕೆ ಸರ್ ಸುಮ್ಮನೆ ಇದ್ದೀರಿ?
ಈಗ ಅಧಿಕಾರ ಕೊಟ್ಟಿದ್ದೀವಿ, ಅವರಿಗೆ ಅವರಿಗೆ ಬೇಕಾದಂಥ ಅಧಿಕಾರಿಗಳನ್ನು ಮಾಡಿಕೊಳ್ಳಿ, ಆದರೆ ಅಲ್ಲಿ ಭ್ರಷ್ಟಾಚಾರ ಆಗಲಿ ಮತ್ತೊಂದಾಗಲಿ ಅಕ್ರಮಗಳ ನಡೆಯಲಿಕ್ಕೆ ಅವಕಾಶ ಮಾಡಿಕೊಟ್ರಿ ನಿಮ್ಮ ಅಧಿಕಾರದ ತಲೆ ಬಿದ್ದು ಹೋಗ್ತವೆ, ಎಚ್ಚರಿಕೆ ಇರಲಿ. ಯಾಕೆಂದರೆ.